Raju, Raju, sleeping tablets ಏನಾಯ್ತು? ಏನ್ ಸ್ಲೀಪಿಂಗ್ ಟ್ಯಾಬ್ಲೆಟ್ಸು, ಸಿಗರೇಟು? ರೆಡಿ ಆಗೋಣ ಅಂತಂದ್ರೆ ಇನ್ನೂ ಬೆಳಿಗ್ಗೆ ಬೆಳಿಗ್ಗೆನೆ ಈ ತರ ಮಾಡ್ಕೊಂಡು ಕೂತಿದ್ಯಲ್ಲ, ಏನಾಯ್ತು ಹೇಳು ರಾಜು?
ನಮ್ಮ ಮನೆದೇ ಟೆನ್ಷನ್ ಸರ್.
ಮನೆ ಟೆನ್ಷನ್, ಮನೆ ಅಂದ್ಮೇಲೆ ಟೆನ್ಷನ್ ಇದ್ದಿದ್ದೆ. ಹೇಳು, ಏನು ಅಂತ ಹೇಳು.
ಒಂದು ಅತ್ತೆ ಸೊಸೆ ಜಗಳ ಸರ್.
ಅತ್ತೆ ಸೊಸೆ ಜಗಳ ಏನ್ ಅಂತದ್ ಏನಾಗ್ತದೆ ಇಲ್ಲಿ
ನಮ್ಮಮ್ಮ ಅಂದು ಯಾವಾಗ್ಲೂ ನಂದೇ ನಡಿಬೇಕು, ನಂದೇ ಆಗ್ಬೇಕು ಅಂತ.
ಅಂದ್ರೆ ಇನ್ನೇನು ಹೇಳ್ತಾರೆ ಅದು?
ಯಾವಾಗ್ಲೂ ನಮ್ಮಮ್ಮ ನಾನ್ ಹೇಳಿದ್ದೆ ನಡಿಬೇಕು ಅಂದ್ಬಿಟ್ಟು ನನ್ನ ಹೆಂಡತಿ ಮೇಲೆ ಡಾಮಿನೇಟ್ ಮಾಡ್ತಾರೆ ಸರ್ ತುಂಬಾ.
ನೋಡು, ನಿನ್ ಮಾತಿನ ಅರ್ಥ ಏನು? ಮನೆಗೆ ತಾಯಿ ಮೇನೋ ಹೆಂಡತಿ ಮೇನೋ ನಿನ್ ಪ್ರಕಾರ
ಹೆಂಡ್ತಿನೇ ಮೇನು.
ಹೆಂಗ್ ಹೇಳ್ತೀಯ?
ಹೆಂಗೆ ಅಂತಂದ್ರೆ, ಪಾಪ ಅವಳು ನನ್ನ ನಂಬ್ಕೊಂಡು ನನ್ಗೋಸ್ಕರ ಅವ್ರ ಮನೆನ, ಅವ್ರ ಅಪ್ಪ ಅಮ್ಮ ಅಣ್ಣ ತಮ್ಮ ಬಂಧು ಬಳಗ ಎಲ್ಲಾನು ಬಿಟ್ಬಿಟ್ಟು ಬಂದಿದ್ದಾಳೆ ಸರ್. ಇಲ್ಲಿ ಇಲ್ಲಿ ಪ್ರತಿದಿನ ಪ್ರತಿನಿತ್ಯ ನನ್ ಧ್ಯಾನ ಮಾಡ್ಕೊಂಡು ನನ್ ಕಷ್ಟ.
Stop it. ನೀನೇನ್ ಹೇಳ್ತಿದ್ಯಾ ಹಾಗಿದ್ರೆ? ಮನೆಗೆ ನಿನ್ ಹೆಂಡತಿನೇ ಮೇನು, ಅಮ್ಮ ಏನೇನು ಅಲ್ಲ ಅಂತ ಹೇಳ್ತಿದ್ಯಾ?
ಹಾ,
ನೋಡಿಲಿ, ನಿನ್ಗೋಸ್ಕರ ನಿಮ್ಮಮ್ಮ ಹತ್ತು ಸತಿ ಸಾಯಕ್ಕೂ ರೆಡಿಗಿರ್ತಾಳೆ, ಅದನ್ನ ತಿಳ್ಕೊ ನೀನು.
ಮತ್ತೆ ಹಂಗಿದ್ರೆ ಈ ಮನೇಲಿ ನನ್ನ ಹೆಂಡತಿದೇನು ಪಾತ್ರ ಇಲ್ಲ ಅಂತ ಹೇಳ್ತಿದ್ದೀರಾ?
ನೋಡು, ಹೆಂಡತಿಗೇನು ಪಾತ್ರ ಇಲ್ಲ ಅಂತ ಹೇಳ್ತಿಲ್ಲ, ನಾವೇನು ಅವಳನ್ನ ಮೂಲೆಯಲ್ಲಿ ಕೂರ್ಸಿಲ್ಲ. ನಿಮ್ಮಮ್ಮ ಒಂದ್ ಲೆವೆಲ್ ಮೇಲ್ಗಡೆ ಕೂತಿದ್ರೆ ಅವಳು ಕೆಳಗಡೆ ಕೂತಿರ್ತಾಳೆ ಒಂದ್ ಹೆಜ್ಜೆ ಅಷ್ಟೇನೆ.
ಆಯ್ತು ಸರ್, ಈಗ ನನ್ನ ಹೆಂಡತಿ ಯಾವಾಗ ಮೇಲೆ ಕೂರೋದು?
ನೋಡು, ನಿನ್ ಹೆಂಡತಿ ತಾಯಿ ಆಗೋ ತನಕ ಅವಳು ಕಾಯ್ಬೇಕು. ನಿನ್ ಮನೆಗೆ ಯಾವಾಗ ಒಬ್ಳು ಸೊಸೆ ಬರ್ತಾಳೋ ಆಗ ಅವಳಿಗೆ ಆ ಸ್ಥಾನ, ಅಲ್ಲಿ ತನಕ ಅವಳು ಕಾಯ್ಬೇಕಷ್ಟೆ. ಹಾಗಿದ್ರೆ ಧ್ರುವ ಎಲ್ಲಿ?
ಧ್ರುವನ ನನ್ ಮೂರು ಟ್ಯಾಬ್ಲೆಟ್ ತಗೊಂಡು ಮಲ್ಕೊಂಡಿದ್ರೆ ಅವನ ಆರು ಟ್ಯಾಬ್ಲೆಟ್ ತಗೊಂಡವನೆ.
ಆಗಲ್ಲ, ಆ ಘಟ ಹತ್ತು ಟ್ಯಾಬ್ಲೆಟ್ ತಗೊಂಡ್ರು ಏನಾಗಲ್ಲ ಅದಕ್ಕೆ. ತಿರ್ಗಾ ಶುರು ಹಚ್ಕೊಂಡ ನಾನು. ಧ್ರುವ, ಧ್ರುವ,
ಹ್ಮ್
ಏನಾಯ್ತು? ತಿರ್ಗಾ ಸುಲೋಚಿಕೊಂಡಿದ್ಯಾ ನಿನ್ನೀಗ?
ಇನ್ನೇನು ಮಾಡಿ ಸರ್, ಮನಸ್ಸಿಗೆ ಬಹಳ ಬೇಜಾರಾಗ್ತದೆ.
ಏನು
ನನ್ನ ಹುಡುಗಿನ ತುಂಬ ಇಷ್ಟಪಟ್ಟಿದ್ದೆ.
ಅಂದ್ರೆ ಲವ್ ಡಿಸಪಾಯಿಂಟ್ಮೆಂಟ್.
ಯಾ, ಎಕ್ಸಾಕ್ಟ್ಲಿ.
ಮೊದಲೇ ನೀನು ಒಂದು ಹುಡುಗಿನ ತುಂಬಾ ಪ್ರೀತಿಸ್ತಾ ಇದೆಯಾ ಅಲ್ವಾ? ಅವಳು ಸತ್ತೋದ್ಲು ಅನ್ಕೋ, ಸತ್ತೋದ್ಲು ಅನ್ಕೋ. ನೋಡು, ಒಂದು ಹುಡುಗಿ, ನೀನು ಇಷ್ಟಪಟ್ಟಿರೋ ಹುಡುಗಿ ಸತ್ತೋದ್ರೆ ನಿನ್ಗೆ ಈಗಲೇ ನೋವು ಕಮ್ಮಿ ಆಗತ್ತಾ?
ಇಲ್ಲ ಇಲ್ಲ,
Time is the healing machine. ಆಗ್ಲಿ, ಏನಾಯ್ತು?
ನನ್ನ ಹುಡುಗಿನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದೆ, ಆದರೆ ಮೋಸ ಮಾಡ್ಬಿಟ್ಲು,
ಏನು ಏನಾಯ್ತು?
ಮೋಸ ಮಾಡ್ಬಿಟ್ಲು. ನನ್ನ ಜೊತೆ ಒಬ್ಬ ಇನ್ನೊಬ್ಬ ಫ್ರೆಂಡ್ ಇದ್ದ.
ಹ್ಮ್
ಅವನು ಅವಳ ಜೊತೆ ಫ್ರೆಂಡ್ ಆಗಿ ಅವಳು ಲವ್ ಮಾಡೋಕೆ ಸ್ಟಾರ್ಟ್ ಮಾಡ್ದ. ಸೊ ಅವರಿಬ್ಬರಿಗೂ ಮುಂದಿನ ತಿಂಗಳು ಎಂಗೇಜ್ಮೆಂಟ್.
ಅದಕ್ಕೆ ಅದಕ್ಕೆ ಏಯ್, ಏನ್ ಮಾಡ್ಬೇಕಂತಿದ್ಯಾ?
ಅದಕ್ಕೆ ಅದಕ್ಕೆ
ಬೇಡ. ಏಯ್, ನೀರ್ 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 ಹಚ್ಚು, ನೀರ್ ಕೊಡಿ.
ಅದಕ್ಕೆ ಅದಕ್ಕೆ ಅವಳನ್ನು ಸಾಯಿಸಿ ನಾನು
ಅವಳು ಅವಳನ್ನ ಸಾಯಿಸೋ ತನಕ ನೀರ್ ತಡೆಯೋ.
ಹೌದು, ಅವಳು ಸಾಯಿಸೋವರೆಗೂ ನಾನು ಬದುಕಿರ್ಬೇಕು, ನಾನು ಬದುಕಿರ್ಬೇಕು, ಬದುಕಿರ್ತೀನಿ, ಬದುಕಿರ್ತೀನಿ. ಅಂದರೆ ಅವಳ ಪ್ರಾಣ ನನ್ನಿಂದ ಹೋಗುತ್ತೆ. ಹೋಗುತ್ತೆ.
ಅಂದ್ರೆ ನೀನು ಅವಳನ್ನ ಸಾಯಿಸ್ಬೇಕು ಅಂತಿದ್ಯಾ?
ಕ್ರೂರವಾಗಿ ಸಾಯಿಸ್ಬೇಕು ಅಂತ ಇದ್ದೀನಿ.
ತಡಿ, ಒಂದ್ ನಿಮಿಷ ಸಮಾಧಾನ ಮಾಡ್ಕೋ. ನನ್ನ ಮಾತು ಒಂದ್ ನಿಮಿಷ ಕೇಳು. ಇದು ಪ್ರೀತಿ ಅಲ್ಲ, ಇದು ಇದು ಪ್ರೀತಿ ಅಲ್ಲ, ಇದು ಲಸ್ಟ್.
ಹ್ಮ್ ಏನಾದರೂ ಆಗಲಿ, ಏನಾದರೂ ಆಗಲಿ, ನನಗೇನೋ ಟ್ಯಾಬ್ಲೆಟ್ ಬೇಕು, ಇನ್ನೊಂದು ಟ್ಯಾಬ್ಲೆಟ್.
ಇದು ಲಸ್ಟ್. ಇದು ತಡಿ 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 ತಡಿ, ಏನು ಮಾಡಬೇಡ. ಹ್ಮ್ ಸ್ವಲ್ಪ ಸಮಾಧಾನ ಮಾಡ್ಕೊ. ಹ್ಮ್ ನೋಡು, ನಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ಯಾರಾದರೂ ಒಬ್ರು ಕೂತೇ ಕೂತಿರ್ತಾರೆ. ಹಾಗಂತ ಅವ್ರನ್ನೇ ನೆನೆಸ್ಕೊಂಡು ಕೊರಗದಲ್ಲ. ಕಾಲನೇ ಆ ನೋವನ್ನ ವಾಸಿ ಮಾಡುತ್ತೆ. ನಾವು ಏನ್ ಮಾಡಬೇಕು ಅಂದ್ರೆ ನಮ್ಮ ಕೆಲಸದ ಮೇಲೆ ನಾವು ಗಮನ ಕೊಡಬೇಕಷ್ಟೆ.
ಏನ್ ಹೇಳ್ತೀಯ?
ನೀವು ಹೇಳೋದು ನಿಜ. ಆದರೆ ನಿಮ್ಮ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋದು ತುಂಬ ಈಸಿ. ನನ್ನ ಪರಿಸ್ಥಿತಿಯಲ್ಲಿ ನಿಂತು ಬದುಕೋದು ಭಾಳ ಕಷ್ಟ ಇದೆ.
ನೋಡು, ಪ್ರೀತಿನಲ್ಲಿ ಮೂರು ತರ ಪ್ರೀತಿ ಇದೆ. ಎಷ್ಟರ ಹೇಳು? ಮೂರು ತರ.
ಮೂರ್ತ.
ತೀರಾ ಲೋಯೆಸ್ಟ್ ಲವ್ ಯಾವುದು ಗೊತ್ತಾ? ಮೃಗೀಯ ಪ್ರೀತಿ ಅಂತಾರೆ. ಪ್ರಾಣಿಗಳಿಗೆ ನೀನೇನಾದ್ರು ತಗೊಂಡು ಕೊಟ್ರೆ ಅದು ತನ್ನ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡಲ್ಲ, ತನ್ನ ಸುಖದಲ್ಲಿ ಮಾತ್ರ ತಾನಿರುತ್ತೆ.
ಹ್ಞೂ.
ಆದರೆ ಸೆಕೆಂಡ್ ಟೈಪ್ ಆಫ್ ಲವ್ ಯಾವುದು ಗೊತ್ತಾ?
ಜಾಗ.
ಸಮಂಜಸ. ಸಮಂಜಸ ಅಂದ್ರೆ ಏನು ಗೊತ್ತಾ? ನೀನು ಖುಷಿಯಾಗಿರು, ನಾನು ಖುಷಿಯಾಗಿರ್ತೀನಿ ಅನ್ನೋದು.
ಹ್ಞೂ.
ಇದು ಮೀಡಿಯಂ ಲವ್. ಆದರೆ ಹೈಯೆಸ್ಟ್ ಲವ್ ಯಾವುದು ಗೊತ್ತಾ? ರಾಧೆ ಲವ್. ರಾಧೆದು ಕೃಷ್ಣ ಸುಖೇ ಸುಖಿ ರಾಧಾ ಅಂತ. ಕೃಷ್ಣನ ಸುಖದಲ್ಲೇ ತಾನು ಸುಖ ಕಾಣ್ತಿದ್ಲು, ತನ್ನ ಪಾರ್ಟ್ನರ್ ಸುಖದಲ್ಲೇ ಅವಳು ಸುಖ ಕಾಣ್ತಿದ್ಲು. ಒಂದ್ ಹೇಳ್ತೀನಿ ಕೇಳು, ನಿನ್ನ ಪ್ರೀತಿ ನಿಜವಾಗ್ಲೂ ನಿಸ್ವಾರ್ಥವಾಗಿದ್ರೆ ಅದು ಯಾವತ್ತೂ ನಿನ್ನನ್ನು ಬಿಟ್ಟು ಹೋಗಲ್ಲ. ಇದು ಜ್ಞಾಪಕ ಇಟ್ಕೊ. ಅಷ್ಟೇ ಅಲ್ಲ, I appreciate you. ಯಾಕೆ ಹೇಳು?
ಓಕೆ.
ನಿಂಗಾಗಿರೋ ಈ ಅಗ್ರೆಷನ್ ಇದು ನಾನು ಇಷ್ಟಪಡ್ತೀನಿ, ಆದ್ರೆ ನೀನು ಅವಳನ್ನ ಸಾಯಿಸ್ತೀನಿ ಅಂದ್ಯಲ್ಲ, ಅದು ನನಗೆ ಸಹಿಸಕ್ಕಾಗಿಲ್ಲ. ಯಾಕೆ ಗೊತ್ತಾ?
ಸರಿ.
ನೀನ್ ಯಾರನ್ನ ತುಂಬಾ ಪ್ರೀತಿ ಮಾಡ್ತಿದ್ಯಾ, ನೀನ್ ಯಾವುದೇ ಕಾರಣಕ್ಕೂ ಅವಳನ್ನ ಹರ್ಟ್ ಮಾಡಕ್ ಹೋಗಲ್ಲ. ಒಂದು ಹುಡುಗ ಒಂದು ಹುಡುಗಿನ ತುಂಬಾ ಇಷ್ಟಪಡ್ತಾ ಇರ್ತಾನೆ ಅನ್ಕೋ, ಆ ಹುಡುಗಿ ಏನಾದ್ರು ಮತ್ತೊಬ್ಬನ ಮುತ್ತು ಕೊಡ್ತಾರೆ ನೋಡಿದ್ರೆ ಅವನಿಗೆ ಸಹಿಸಕ್ಕಾಗಲ್ಲ, ಅವಳನ್ನ ಕತ್ತು ಕುಯ್ಯಕ್ ಹೋಗ್ತಾನೆ. ಇದೇ ತರ. ಇದು ಪ್ರೀತಿ ಅಲ್ಲ, ಇದು ಬಾಡಿ ಅಟ್ರಾಕ್ಷನ್. ಅದೇ ತರ ಒಂದು ಹುಡುಗಿ ಒಂದು ಹುಡುಗನ ತುಂಬಾ ಇಷ್ಟಪಡ್ತಾ ಇರ್ತಾಳೆ. ಆ ಹುಡುಗ ಏನಾದ್ರು ಇನ್ನೊಂದು ಹುಡುಗಿ ಜೊತೆ ಓಡಾಡೋದು ಇಷ್ಟಪಡೋದು ನೋಡಿದ್ರೆ ಅವಳಿಗೆ ನಿದ್ದೆ ಬರಲ್ಲ. ಇದೇನೇಳು? ಇದು ಲವ್ ಅಲ್ಲ, ಇದು ಬಾಡಿ ಅಟ್ರಾಕ್ಷನ್. ಅರ್ಥ ಆಗ್ತಿದೆಯಾ ನಿಮಗೆ?
ಹಾಂ.
ಸಮಾಧಾನ ಮಾಡ್ಕೊ, ಆಯ್ತಾ? ಬಟ್ ಒಂದ್ ತಿಳ್ಕೊ, ಈ ಲವ್ ಇದೆಯಲ್ಲ, ಇದು ಬರೀ ಈ ನೋವು ಇದು ಆಗೋದು ಬರೀ ಇಂಡಿಯನ್ಸ್ ಮಾತ್ರ. ಯಾಕೆ ಹೇಳು?
ಸರಿ.
ನಾವು ರಾಮನ ಆದರ್ಶನ ಯಾವತ್ತೂ ಪಾಲಿಸ್ತೀವಿ. ಒಂದೇ ಒಂದು ಹುಡುಗಿನ ಪ್ರೀತಿ ಮಾಡಿದಾಗ ಸಿಗೋ ಸುಖ ಇದೆಯಲ್ಲ, ಅದು ಆ ಫಾರಿನರ್ಸ್ಗೆ ಗೊತ್ತಿಲ್ಲ. ಆದರೆ ಇಷ್ಟಪಡ್ತಾರ ಹುಡುಗಿ ಇನ್ನೊಬ್ಬರನ್ನ ಪ್ರೀತಿ ಮಾಡಿದಾಗ ಆಗೋ ನೋವಿದೆಯಲ್ಲ, ಆ ನೋವು ಅವ್ರಿಗೆ ಗೊತ್ತಿಲ್ಲ.
ಹ್ಞೂ. ನಿಜ, ನೀವು ಹೇಳೋದು
Cheer up. ಪ್ರೀತಿ ಅನ್ನೋದು ಇವತ್ತಲ್ಲ ನಾಳೆ ಬಂದೇ ಬರುತ್ತೆ, ಒಂದಲ್ಲ ಒಂದ್ ಕಡೆಯಿಂದ ಬಂದೇ ಬರುತ್ತೆ. ಅವಳು ನೆನ್ಸ್ಕೊಂಡು ಕೊರಗದಲ್ಲ ಜೀವನ. ಆ ಒಂದು ಒಳ್ಳೆ ಘಟನೆಗಳನ್ನ ನೆನ್ಸ್ಕೊಂಡು ಒಂದ್ ಸ್ವಲ್ಪ ಫೀಲ್ ಮಾಡು, ತೊಂದರೆ ಇಲ್ಲ. ಆದ್ರೆ ಯಾವತ್ತೂ ಕೊರಗಬೇಡ. ಆ ಮೆಮೊರೀಸ್ ನಲ್ಲಿ ಎಂಜಾಯ್ ಮಾಡು. ನಿನ್ಗೊಂದು ಸ್ಟೇಟ್ ಆಫ್ ಮೂಡ್ ಹೋಗ್ತೀಯಲ್ಲ, ನಿನ್ಗೇನೋ ಒಂದು ಹೊಸ ಹೊಸ ತಿಳ್ಕೊಳ್ಬೋದು. ಆದ್ರೆ ಯಾವತ್ತೂ ರಿಗ್ರೆಟ್ ಮಾಡಬೇಡ. ಚಿಯರ್ ಅಪ್, ಒಳ್ಳೆ ಟೈಮ್ ಬಂದೇ ಬರುತ್ತೆ. ಪ್ರೀತಿ ನಿಮಗೆ ಮತ್ತೆ ಒಂದಲ್ಲ ಒಂದ್ ಕಡೆಯಿಂದ ಸಿಕ್ಕೇ ಸಿಕ್ಕುತ್ತೆ. ಬಾ, ರೆಡಿ ಆಗು.